ಬೆಳಗಾವಿಯಲ್ಲಿ ಸೋಮವಾರದಿಂದ ನಡೆಯುವ ಚಳಿಗಾಲದ ಅಧಿವೇಶನವನ್ನು ಗಮನ ಸೆಳೆಯುವ ನಿಟ್ಟಿನಲ್ಲಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗ್ರಹಿಸಿ ಡಿಸೆಂಬರ್ ಒಂಬತ್ತು ರಿಂದ ಅಧಿವೇಶನ ಮುಗಿಯುವವರೆಗೂ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮೀಜಿಯವರು ಹೇಳಿದರು ಚಿಕ್ಕೋಡಿ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ಕಳೆದ ಐದು ದಶಕಗಳಿಂದ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗೆ ಆಗ್ರಹಿಸಿ ಹೋರಾಟಗಳನ್ನು ಸತ್ಯಾಗ್ರಹಗಳನ್ನು ಧರಣಿಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದೇವೆ ಆದರೂ ಸಹ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಕನಸು ಈಡೇರುತ್ತಿಲ್ಲ ಚಿಕ್ಕೋಡಿ ಭಾಗದ ಶಾಸಕರು ಜಿಲ್ಲೆಯ ಕುರಿತು ಒಬ್ಬಟ್ಟು ಕಾಣುತ್ತಿಲ್ಲ ಜಿಲ್ಲೆಗಾಗಿ ಶಾಸಕರು ಒಬ್ಬಟ್ಟು ತೋರಿಸಿದರೆ ಜಿಲ್ಲೆಯಾಗಲು ಸಾಧ್ಯ ಎಂದರು ದೂರದ ಅಥಣಿಯಿಂದ ಜನರು ಯಾವುದೇ ಕೆಲಸಕ್ಕೆ ಅಂತ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋದಾಗ ಹೋಗಿ ಬರಲು ಎರಡು ದಿನಗಳು ಬೇಕಾಗುತ್ತದೆ ಈ ನಿಟ್ಟಿನಲ್ಲಿ ಚಿಕ್ಕೋಡಿ ಜಿಲ್ಲೆ ಮಾಡಿದರೆ ಈ ಭಾಗದ ಜನರಿಗೆ ಬಹಳಷ್ಟುಅನುಕೂಲವಾಗುತ್ತದೆ ಎಂದರು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಸಂಜು ಬಡಿಗೇರ ಮಾತನಾಡಿ ಕಳೆದ ಹಲವು ವರ್ಷಗಳಿಂದ ಪ್ರತ್ಯೇಕ ಜಿಲ್ಲೆಗಾಗಿ ಹೋರಾಟವನ್ನು ಮಾಡಿಕೊಂಡು ಬರುತ್ತಿದ್ದೇವೆ ಈ ಬಾರಿ ಅಧಿವೇಶನದ ಒಳಗಾಗಿ ಚಿಕ್ಕೋಡಿ ಜಿಲ್ಲೆಯನ್ನು ಘೋಷಿಸುತ್ತಿದ್ದರೆ ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯಕ್ಕಾಗಿ ಘೋಷಣೆ ಕೂಗಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು ಸಮಾಜ ಸೇವಕ ಚಂದ್ರಕಾಂತ ಹುಕ್ಕೇರಿ ಮಾತನಾಡಿ ಸದ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡುತ್ತಾರೆ ಎಂಬ ಭರವಸೆ ಇದೆ ಒಂದು ವೇಳೆ ಭರವಸೆ ಈಡೇರಿದಿದ್ದರೆ ಉಗ್ರವಾದ ಹೋರಾಟವನ್ನು ಮಾಡಲಾಗುವುದು ಎಂದರು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಪ್ರತಾಪಗೌಡ ಪಾಟೀಲ ಸಂತೋಷ ಪೂಜೇರಿ ಬಸವರಾಜ ಮಗದುಂ ಸಚಿನ ದೊಡ್ಡಮನಿ ಮಂಜುನಾಥ ಬಾನೂಸೆ ಅಮೂಲ ನಾವಿ ಸುದರ್ಶನ ತಮ್ಮಣ್ಣವರ ಕಾಡಗೌಡ ಪಾಟೀಲ ಮೋಹನ ಪಾಟೀಲ ವೀರು ವಗ್ಗೆ ಸೌರಭ ರಮೇಶ ಡಂಗೇರ ಮಾಳುಕರವರ ರುದ್ರಯ್ಯ ಹಿರೇಮ್ಕಾ ರಫೀಕ ಪಠಾಣ ಹಾಗೂ ಹಲವಾರು ಹೋರಾಟಗಾರರು ಉಪಸ್ಥಿತರಿದ್ದರು ಸರ್ ಕಳೆದ ಮೂವತ್ತು ವರ್ಷದಿಂದ ಅವ್ರ ಸರ್ಕಾರಗಳು ಇದನ್ನೇ ಹೇಳ್ಕೊತ ಬರೋದಾರು ಮಾಡ್ತೇವೆ ಮಾಡ್ತೇವೆ ಅಂತ ಇನ್ನೂವರೆಗೆ ಊರಿಗೆ ಮಾಡಿಲ್ಲ ರೀ ಅವ್ರು ಇದನ್ನು ನಾವು ಖಂಡಿಸ್ಬೇಕಾಗ್ತಿತ್ತು ಯಾಕಂದ್ರೆ ಸಾಕಷ್ಟು ಹಿರಿಯರ ಆಗಲಿ ನಮ್ಮ ಬಾ ಸಾ ಒಡ್ಡರ್ ಸಾಹೇಬರಾಗಲಿ ಚಿಂಚಿಲಿ ಅಜೋಗಳಾಗಲಿ ಚಿಕ್ಕೋಡಿ ಅಜ್ಜಾಗಲಿ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದೀವಿ ಇಲ್ಲಿ ಊರಿಗೆ ಅವ್ರು ಹೋರಾಟ ಜಿಲ್ಲಾ ಮಾಡೋಕ್ಕೆ ತಯಾರಿಲ್ಲ ಇದನ್ನು ನಾವು ಖಂಡಿಸ್ತೀವಿ ಮತ್ತು ಅವ್ರು ಇದೇ ರೀತಿ ಮುಂದುವರೆದ್ರೆ ನಾವು ಯಾವ ರೀತಿ ತೆಲಂಗಾಣ ಪ್ರತ್ಯೇಕ ರಾಜ್ಯ ಐತಲ್ಲ ಆ ರೀತಿ ನಾವು ಆ ಹೋರಾಟಕ್ಕೆ ಹನಿ ಆಗಬೇಕಾಗ್ತೈತಿ ತಕ್ಷಣ ಈ ಭಾಗದ ಶಾಸಕರಾಗಲಿ ಎಮ್ ಎಲ್ ಸಿ ಅವರಾಗಲಿ ಎಂ ಪಿ ಅವರಾಗಲಿ ಈ ಹೋರಾಟ ಆಗಬಾರ್ದಂಗೆ ಒಂದು ಒಂದೇಳೆ ಆ ರೀತಿ ಹೋರಾಟ ಆಯ್ತಂದ್ರೆ ಅಂದ್ರೆ ಅವ್ರಿಗೆ ಕಪ್ಪು ಚುಪ್ಪಿ ಬರುವಂಥ ಆಗ್ತೈತಿ ನಮ್ಮ ಭಾಗಕ್ಕೆ ಕಪ್ ಚುಪ್ಪಿ ಆಗ್ತೈತಿ ಅಂಥ ಹೋರಾಟ ಮಾಡೋಕ್ಕೆ ನಾವು ತಯಾರಾಗಿದ್ದೀವಿ ಮತ್ತು ಇವರು ಗಣೇಶ್ ಹುಕ್ಕೇರಿಯವರು ಪ್ರಕಾಶ್ ಹುಕ್ಕೇರಿಯರು ಬರೀ ಪ್ರತಿ ಸಲ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೋತ ಬಂದಾರ ಅದನ್ನು ಅವರು ಆ ಮಾತನ್ನು ವಾಪಸ್ ತೊಗೋಬೇಕು ಅದನ್ನು ನಾವು ಖಂಡಿಸ್ತೀವಿ ಯಾಕೆ ಹೇಳ್ತಾರ ಅವರ ನಮ್ಮಿಂದ ಓಟ್ ತೊಗೊಂಡ ನಮ್ಮಿಂದ ಆರಿಸ್ ಬಂದ ಸೂ ಹೇಳ್ಕೊತ ಹೊಂಟಿದ್ದಾರೆ ಅವ್ರು ಸೂ ಹೇಳೋದ ಹೇಳೋದನ್ನು ಬಿಡಬೇಕ್ರಿ ಇಲ್ಲ ಒಂದವರ ಜಿಲ್ಲಾ ಮಾಡ್ತೀವಿ ಅಂತ ಹೇಳಬೇಕ್ರೆ ಇಲ್ಲಾಂದ್ರೆ ಅವರ ರಾಜೀನಾಮೆ ಕೊಡುವಂಥದ್ದು ಆಗಬೇಕು ನಾವು ಹಕ್ಕಲಿಕ್ಕೆ ಹೇಳ್ತೀರವ್ರು ಯಾಕೆ ನೀವು ಹೇಳ್ತೀರಿ ಚುನಾವಣೆ ಬಂದಾಗ ನೀವು ಇನ್ನು ಇನ್ನೊಂದು ಸರ್ತಿ ಆ ಮಾತನ್ನ ಹೇಳಬಾರದು ನೀವು ನೀವು ನಿಮ್ಮದೇನೈತ ಸ್ಪಷ್ಟವಾಗಿ ಅದನ್ನು ನಿಲುವನ್ನು ಅವ್ರು ಫಸ್ಟ್ಪಡಿಸ್ಬೇಕು ಇಲ್ಲದ್ರೆ ನಾವು ಅವ್ರ ಇವ್ರದ್ದಾಗಿ ಹೋರಾಟ ಮಾಡಬೇಕಾಗ್ತೈತಿ ತಕ್ಷಣ ಈಗ ಬರುವಂಥ ಚಳಿಗಾಲ ದಿವಸದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವ್ರ ಗಮನಕ್ಕೆ ತಂದ ಜಿಲ್ಲಾ ಮಾ ಜಿಲ್ಲಾ ಮಟ್ಟಕ್ಕೆ ಒತ್ತಾಯ ಮಾಡಬೇಕಂತ ಅವರಲ್ಲೂ ಕೇಳ್ಕೊತೀನಿ ಹೇಳಿ ಅವ್ರು ಮಾಡಲಿಲ್ಲ ಅಂದ್ರೆ ಈಗ ನಾವು ಉಗ್ರರು ಹೋರಾಟ ಮಾಡ್ತೀವಿ ಈಗ ಈಗ ನಾಳೆ ಬರುವಂಥ ಅಧಿವೇಶನದಾಗ ಒಂಬತ್ತರಿಂದ ಇಪ್ಪತ್ತು ತಾರೀಕು ತನಕ ನಾವು ನಿರಂತರವಾಗಿ ಬೇರೆ ಬೇರೆ ಇತರವಾಗಿ ನಾವು ಹೋರಾಟ ಮಾಡೋಕ್ಕೆ ಸಿದ್ಧಿದ್ದೀವಿ ಅವಶ್ಯಕತೆ ಬಿತ್ತಂದ್ರೆ ಹಜ್ಜಾರು ಅಂದ್ರೆ ನಾವು ಒಂದು ಚಿಕ್ಕೋಡಿನೂ ಬಂದು ಕರಿಕೊಡೋ ಅಂತ ಕೆಲಸ ಮಾಡೋದೀವಿ ಇಲ್ಲಾಂದ್ರೆ ಹಜ್ಜಾರು ಹೇಳಿದ್ರೆ ಒಂದು ಸಾಂಕೇತವಾಗಿ ಶಾಲಾ ಮಕ್ಕಳು ಎಲ್ಲ ಸಂಘ ಸಂಸ್ಥೆ ಎಲ್ಲ ಪಕ್ಷಾತೀತವಾಗಿ ಎಲ್ಲರನ್ನೂ ಕರ್ಕೊಂಡು ಹೋರಾಟ ಮಾಡಕ ನಾವು ತಯಾರ ತಯಾರಿದ್ದೇವ್ರಿ ಸರ್ ಇವತ್ತು ಕಳೆದ ಇಪ್ಪತ್ತೈದು ಇಪ್ಪತ್ತ ಆರು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಭಾಳಷ್ಟು ಜನ ಪ್ರತಿಭಟನೆ ಉಪವಾಸ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ವಿಶೇಷವಾಗಿ ಮಜುಲಟ್ಟಿಯ ಬಿ ಆರ್ ಸಿಂಗಪ್ಪ ಹಿರಿಯರು ನಮ್ಮ ಚಿಂಚನಿಯ ಲಿಂಗೈ ಕಲ್ಲಂಪ್ರಭು ಸ್ವಾಮಿಗಳು ನಮ್ಮ ಮಾಜಿ ಶಾಸಕರತಕ್ಕಂತಹ ಬಾಳಸ ಅವರು ಇನ್ನೂ ಅನೇಕ ಮುಖಂಡರು ಭಾಳಷ್ಟು ಹೋರಾಟ ಮಾಡಿರ್ತಕ್ಕಂಥದ್ದು ಅವರ ಕನಸು ನನಸು ಆಗಬೇಕು ಅಂತಂದರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು ನಾವು ಈಗಾಗಲೇ ಭಾಳಷ್ಟು ಮನವಿಗಳನ್ನು ಕೊಟ್ಟಿವಿ ಹಿಂದೆ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ ಇದ್ದಾಗ ಕೂಡ ಬೆಂಗಳೂರಿಗೆ ಹೋಗಿ ಅವ್ರ ಚೇಂಬರ್ಗೆ ಹೋಗಿ ಮನವಿ ಕೊಟ್ಟು ಬಂದೀವಿ ಆವಾಗ ಅವರೊಂದು ಮಾತು ಹೇಳಿದರು ಮುಖ್ಯಮಂತ್ರಿಗಳು ಏನಂದರೆ ಈ ಭಾಗದ ಎಲ್ಲ ಶಾಸಕರು ಒಂದಾಗಿ ಬಂದರೆ ನಾಳೆ ಮಾಡ್ತಿದ್ದಿಲ್ಲ ಅಂದರು ಅವ್ರು ಅದರ್ಥ ನಮ್ಮ ಶಾಸಕರೆಲ್ಲ ಒಂದಾಗಬೇಕು ನಮ್ಮಲ್ಲಿ ಒಗ್ಗಟ್ಟಿಲ್ಲ ಹಾಗಾಗಿ ಇವತ್ತು ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗೋದು ಹಿಂ ಹಿನ್ನಡೆ ಆ ನಿಟ್ಟಿನೊಳಗೆ ನಮ್ಮ ಭಾಗದ ಎಲ್ಲ ಶಾಸಕರು ನಿಪ್ಪಾಣಿ ಶಾಸಕರಿರ್ಬೋದು ಚಿಕ್ಕೋಡಿ ಶಾಸಕರಿರ್ಬೋದು ರಾಯ್ಬಾಗ್ ಅಥನಿ ಕಾಗವಾಡ್ ಈ ಹುಕ್ಕೇರಿ ಈ ಎಲ್ಲ ಭಾಗದ ಶಾಸಕರು ಒಗ್ಗಟ್ಟಾಗಿ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕಂತ ತಿಳ್ಕೊಂಡು ಮುಂಬರುವ ದೇಶದಲ್ಲಿ ಅವರು ಕೂಡ ಪ್ರತಿಭಟನೆ ಮಾಡಬೇಕು ಅಲ್ಲಿ ಅವರು ಕೂಡ ಉಪವಾಸ ಮಾಡಬೇಕು ಯಾಕಂದರೆ ಇದು ಒಬ್ಬರ ಸಲುವಾಗಿ ಅಲ್ಲ ಹತ್ತಿನಿ ತಾಲೂಕಿನ ಅನೇಕ ಹಳ್ಳಿಗಳ ರೈತರಿಗೆ ಅನುಕೂಲ ಆಗಬೇಕು ಅಂತಂದರೆ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು ನಮ್ಮ ಚಿಕ್ಕೋಡಿಗೇನು ಲಾಭ ಇಲ್ಲದೆ ಲಾಭ ಆಗೋದರಿಂದ ದತ್ತಿ ತಾಲೂಕು ಅಂತಕ್ಕಂಥ ಎಲ್ಲ ಜನರಿಗೆ ರೈತರಿಗೆ ಇವತ್ತು ನೂರ ಐವತ್ತು ಅರುವತ್ತು ಕಿಲೋಮೀಟರ್ ಬೆಳಗಾವಕ್ಕೆ ಹೋಗಿ ಒಬ್ಬ ಬಡ ರೈತ ತನಗೆ ಕೆಲಸ ಮಾಡ್ಕೋಬೇಕಂದ್ರೆ ಎರಡುದು ಸ್ವಸ್ತಿ ಮಾಡ್ಬೇಕೈತೆ ಅಲ್ಲಿ ಡಿ ಸಿ ಆಫೀಸ್ ಇರ್ಬೋದು ಮತ್ತೊಂದು ಆಫೀಸ್ ಇರ್ಬೋದು ಹೀಗಾಗಿ ಅವೆಲ್ಲ ಕೆಲಸಗಳು ರೈತರಿಗೆ ಕೂಲಾಗುವ ನಿಟ್ಟಿನಲ್ಲಿ ಚಿಕ್ಕೋಡು ಜಿಲ್ಲೆ ಆಗಬೇಕು ಅನ್ನುವಂತಹ ಹೋರಾಟ ನಮ್ಮಲ್ಲಾಗಿರ್ತಕ್ಕಂಥದ್ದು ಈಗಾಗಲೇ ಪ್ರತಿ ವರ್ಷ ಇದ್ದಾಗ ನಾವು ಇಲ್ಲಿ ಪ್ರತಿಭಟನೆ ಉಪವಾಸ ಆಮೇಲೆ ಅನೇಕ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಆದರೆ ಈ ವರ್ಷ ಮಾತ್ರ ನಮ್ಮೆಲ್ಲ ಜಿಲ್ಲಾ ಹೋರಾಟ ಸಮಿತಿಯವರು ಅದು ಇನ್ನಷ್ಟು ಅದಕ್ಕೆ ಮತ್ತಷ್ಟು ಶಕ್ತಿ ತುಂಬುವ ಸಲುವಾಗಿ ಮತ್ತೇನು ಮಾಡಬೇಕು ಅನ್ನೋದನ್ನು ಮತ್ತೆ ಚರ್ಚೆ ಮಾಡಿಕೊಂಡು ನಾವು ಹತ್ತು ದಿವಸವರೆಗೆ ಇಲ್ಲಿ ಏಷ್ಯಾ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ ಆಮೇಲೆ ಊರಲ್ಲಿ ಒಂದು ಪಾದಯಾತ್ರೆ ಮಾಡ್ತೀವಿ ಜೊತೆಗೆ ನಮ್ಮ ಈ ಗಡಿಭಾಗ ಜನರಿಗೆ ಅನುಕೂಲವಾಗುವ ಸಲುವಾಗಿ ಏನೇನು ಮಾಡಬೇಕು ಅನ್ನೋದನ್ನು ಮತ್ತೆ ನಾವು ಮೀಟಿಂಗ್ ಮಾಡಿ ಮತ್ತೊಂದು ಪ್ರೆಸ್ಮೆಂಟ್ ಕರಿತೀವಿ ಅವಾಗ ಮತ್ತೆ ನೀವು ನಮ್ಮ ಸಹಕಾರ ಕೊಡಬೇಕು ಇವತ್ತೇನಾಗಬೇಕಂದ್ರೆ ಈ ಅಧಿವೇಶನ ಮುಗಿದ್ರೊಳಗನೆ ಮತ್ತೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಅದಾರೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜೊಳಿ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳಕರ್ ಅವರು ಇಬ್ಬರೂ ಕೂಡ ಹೇಳಿದ್ದಾರೆ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆ ಮಾಡ್ತೇವೆ ಅಂತೇಳಿ ಗೋಕಾಕ್ ಜಿಲ್ಲೆ ಆಗೋ ಸಲುವಾಗಿ ನಮ್ಮದು ಏನೂ ತಕರಾರಲ್ಲ ಗೋಕು ಜಿಲ್ಲೆ ಆಗಲಿ ನಮ್ಮದು ಮೊದಲಾಗಲಿ ಯಾಕಂದರೆ ಅದಕ್ಕಿಂತ ಮೊದಲು ನಮ್ಮ ಚಿಕ್ಕೋಡಿ ಆಗಲಿ ಅಂತ ತಿಳ್ಕೊಂಡು ಆವಾಗ ಜನ ಇರತಕ್ಕಂಥದ್ದು ಅದಕ್ಕಾಗಿ ನಮ್ಮದು ಮೊದಲು ಜಿಲ್ಲೆ ಆಗಬೇಕು ಗೋಕಾಗು ಜಿಲ್ಲೆ ಆಗಲಿಕ್ಕೆ ನಮ್ಮದೇನು ತೊಂದರೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಎರಡು ಜಿಲ್ಲೆಯನ್ನು ಈ ಅಧಿವೇಶನ ಘೋಷಣೆ ಮಾಡಬೇಕು ತಿಳ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ನಮ್ಮ ಶಾಸಕರು ಚಿಕ್ಕೋಡಿಯ ಶಾಸಕರು ಮತ್ತು ಪ್ರಕಾಶ್ ಪ್ರಕಾಶಿಕ್ಕಿರೂರು ಕೂಡ ತಾವು ಕೂಡ ನಮಗೆ ಬಲ ಬೆಂಬಲ ಕೊಡಬೇಕು ಅನ್ನುವಂಥ ಮಾತನ್ನು ಕೂಡ ಇದನ್ನ ಬಳಿ ಇಚ್ಛೆ ಮಾಡ್ತೀವಿ ಆದರೂ ನಮ್ಮ ನಾವು ಮಾಡಬೇಕಾಯ್ತಿ ಹೋರಾಟ ಮಾಡ್ತೀವಿ ಸಂಜೀಗುಡಿಗರ ಅಧ್ಯಕ್ಷತೆಗೊಳಗೆ ಉಗ್ರ ಹೋರಾಟ ಪದಾರ್ಪಣೆ ವಂದಿಸುತ್ತಾ ಪತ್ರಿಕಾ ಮಾಧ್ಯಮ ಸುಮಾರು ವರ್ಷಗಳಿಂದ ನಮ್ಮ ಚಿಕ್ಕೋಡಿ ಜಿಲ್ಲೆಗೆ ಚಂದ್ರಕಾಂತ್ ಹೇರಿಯವರು ಹಾಗೂ ಇನ್ನಿತರ ಕೆಲಸವಾಗಿ ಸತತವಾಗಿ ಪ್ರಯತ್ನ ಮಾಡ್ತಾ ಬಂದಿದ್ದಾರೆ ಆದರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ